ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆ ಸಮಿತಿ ವತಿಯಿಂದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕ ಟಿ. ರಘುಮೂರ್ತಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಅವರ ಶಿಲ್ಪಕಲೆ, ಭಾರತೀಯ ಸಂಸ್ಕೃತಿಗೆ ನೀಡಿದ ಅಪಾರ ಕೊಡುಗೆ ಹಾಗೂ ಅವರ ಕಲಾ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವ ಅಗತ್ಯವಿದೆ ಎಂದು ಶಾಸಕ ರಘುಮೂರ್ತಿ ಹೇಳಿದರು. ಜಕಣಾಚಾರಿ ಅವರು ನಮ್ಮ ನಾಡಿನ ಹೆಮ್ಮೆಯ ಶಿಲ್ಪಿಯಾಗಿದ್ದು, ಅವರ ಆದರ್ಶಗಳು ಯುವಜನತೆಗೆ ಪ್ರೇರಣೆಯಾಗಬೇಕು ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರೇಹಾನ್ ಪಾಷ ಮಾತನಾಡಿ, ಜಕಣಾಚಾರಿ ಅವರ ಶಿಲ್ಪಕಲೆ ಭಾರತೀಯ ಇತಿಹಾಸದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದೆ ಎಂದರು. ಸಮಾಜದ ಮುಖಂಡರಾದ ಮಾಜಿ ನಗರಸಭೆ ಸದಸ್ಯ ಆರ್. ಪ್ರಸನ್ನಕುಮಾರ್, ಸಮಾಜದ ಕಾರ್ಯದರ್ಶಿ ಪ್ರಸನ್ನ ಹಾಗೂ ಸರಸ್ವತಿ ಅವರುಗಳು ಜಕಣಾಚಾರಿ ಅವರ ಜೀವನ ಹಾಗೂ ಸಾಧನೆಗಳ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮಾಜದ ಅಧ್ಯಕ್ಷ ಚಂದ್ರಶೇಖರ್ ವಹಿಸಿದ್ದರು. ಈ ವೇಳೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜದ ಪದಾಧಿಕಾರಿಗಳು, ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅಮರಶಿಲ್ಪಿ ಜಕಣ ಅವರ ಜಯಂತಿ, ಸುಮಾರು 42 ಜಯಂತಿಗಳನ್ನು ಆಚರಣೆ ಮಾಡ್ತೀವಿ ಪ್ರತಿ ವರ್ಷ. ಈ ವರ್ಷ ಇವತ್ತು ಈಗಾಗಲೇ ನಮ್ಮ ಪ್ರಸನ್ನ ಕುಮಾರ್ ಹೇಳಿದಂತೆ ಹೊಸ ವರ್ಷ ಪ್ರಾರಂಭ ಆಗಿದೆ. ಕ್ಯಾಲೆಂಡರ್ ಇದರ ಪ್ರಕಾರ ನಮಗೆ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಪ್ರಪಂಚದಲ್ಲಿರ್ಬೋದು, ಎಲ್ಲರೂ ಕೂಡ ಶುಭಾಶಯಗಳನ್ನು ವಿನಿಮಯ ಮಾಡ್ಕೊಳ್ತಾರೆ. ಒಬ್ಬರಿಗೊಬ್ಬರು ಎಲ್ಲರೂ ಶುಭಾಶಯಗಳನ್ನು ವಿನಿಮಯ ಮಾಡ್ತಾ ಶುಭವನ್ನು ಕೋರುವಂಥ ಸಂದರ್ಭದಲ್ಲಿ ಇವತ್ತು ನಾವು ಜಕಣಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡೋದ್ರ ಮುಖಾಂತರ ನಾವು ಶುಭಾಶಯಗಳನ್ನು ಕೋರ್ಕೊಳ್ತಾ ಇದ್ದೀವಿ. ತಮ್ಮೆಲ್ಲರಿಗೂ 2026ರ ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೋರ್ತಾ ಇದ್ದೀನಿ. ಇವತ್ತು ಒಂದು ಇಂಥ ಅಮರ ಶಿಲ್ಪಿ ಜಕಣಾಚಾರ್ಯ ಅವರ ಹೆಸರನ್ನೇ ಹೇಳ್ತದೆ ಅಮರ ಶಿಲ್ಪಿ ಅಂತ. ಬಹುಶಃ ಅದಕ್ಕಿಂತ ಅವರು ಬೇರೆ ಯಾವುದು ಇರ್ಲಿಕ್ಕಿಲ್ಲ. ಅಮರ ಅಂತ ಹೇಳ್ತೀವಿ ನಾವೆಲ್ಲ, ಅಮರ ಆಗ್ಬೇಕಂತೀವಿ. ಅಂತ ಒಂದು ಹೆಸರನ್ನ ಹೊತ್ತಂತ ಇವರ ಮಹಾತ್ಮರನ್ನ ಇವತ್ತು ನೆನೆಸುವಂಥ ಸಂದರ್ಭ. ಬಹುಶಃ ಈ ಶಿಲ್ಪಕಲೆ ಏನಿದೆ ಇವತ್ತೆಲ್ಲ ಜೀವಂತವಾಗಿದ್ದರೆ ಅದಕ್ಕೆ ಮೂಲ ಪುರುಷರು ಈ ಒಂದು ವಿಶ್ವಕರ್ಮ ಸಮಾಜದಲ್ಲಿ ಜನಿಸಿದಂಥ ಅಮರ ಶಿಲ್ಪಿ ಜಕಣಾಚಾರ್ಯರು ಅಂತ ಹೇಳಿ ನಾವೆಲ್ಲರೂ ಅದು ಈಗಾಗಲೇ ಲಿಖಿತ ಆಗಿರುತ್ತೆ. ಯಾಕಂದರೆ ನಾವು ಎಲ್ಲ ದೇಶ ವಿದೇಶಗಳಿಂದ ಏನು ಬೇಲೂರು, ಹಳೆಬೀಡು, ಐಹೊಳೆ, ಪಟ್ಟದಕಲ್ಲು ಇಂಥವೆಲ್ಲ ದೇವಸ್ಥಾನಗಳನ್ನು ನೋಡಿ, ಬಹುಶಃ ಇವತ್ತು ಇದು ನಮ್ಮ ವಾಸ್ತುಶಿಲ್ಪ ಏನು ನಮ್ಮ ಇಂಜಿನಿಯರ್ಸು, ಆರ್ಕಿಟೆಕ್ಟ್ಸು, ಬೇರೆ ಬೇರೆ ಎಲ್ಲರೂ ಕೂಡ ಏನೇ ಕಲಿತು ಏನೇ ಮಾಡಿದ್ರು ಕೂಡ ಅದು ಅತ್ಯಲ್ಪ. ಆದರೆ ಅವರು ಬಹುಶಃ ಅದೊಂದು ಅವರಿಗೆ ದೇವರೊಂದು ವರದಾನ ಇರ್ಬೋದು ಅಂತ ಹೇಳಿ ಭಾವಿಸ್ತೀವಿ. ಎಲ್ರಿಗೂ ಎಲ್ಲದೂ ಮಾಡಲಿಕ್ಕಾಗಲ್ಲ. ಅವರು ಕಾಲ ಕಾಲಕ್ಕೆ ಮಹಾತ್ಮರು ಹುಟ್ಟುತ್ತಾರೆ. ಹಾಗಾಗಿ ಇಂಥ ಶಿಲ್ಪಕಲೆಗೇನೆ, ಯಾಕಂದರೆ ನಾವು ಕೆಲವೊಂದು ಸಂದರ್ಭದಲ್ಲಿ ದೇವರುಗಳನ್ನು ನಾವು ಯಾವ ಇದ್ದು, ಇಂದ್ರ, ಚಂದ್ರ ಇದ್ದು, ಸರಸ್ವತಿ ಇಂಥ ಒಂದು ಶಿಲ್ಪಕಲೆ ಬಹಳಷ್ಟು ಮುಖ್ಯ ಆಗ್ತದೆ. ಅದಕ್ಕೆ ಮೂರು ಪಕ್ಷಗಳು ಅಮರಶಿಲ್ಪಿ ದೇಶದಲ್ಲಿ ಈ ವಾಸ್ತುಶಿಲ್ಪ ಇಡೀ ವಿಶ್ವದಾದ್ಯಂತ ಹರಡಲಿಕ್ಕೆ ಕಾರಣ ಆಗಿದ್ದಾರೆ. ಶಿವಕುಮಾರ್ ಅವರು ಇದ್ದಾರೆ. ಜೊತೆಗೆ ಇಂಥ ಒಂದು ಪ್ರಾಸ್ತಾವಿಕವಾಗಿ ನಮ್ಮ ತಹಸೀಲ್ದಾರ್ ಕೂಡ ಇದ್ದಾರೆ. ನಮ್ಮ ಜೆ.ವಿ. ಅವರು ಕೂಡ ಮಾತನಾಡಿದ್ರು. ಹಾಗಾಗಿ ಅವರನ್ನು ನಾವು ನೆನೆಸ್ತಾ ಈ ಸಮಾಜ ಏನಿದೆ ವಿಶ್ವಕರ್ಮ ಸಮಾಜ, ನಾವು ಎರಡು ಜಯಂತಿಗಳನ್ನ ಆಚರಣೆ ಮಾಡ್ತೀವಿ ಈ ಸಮಾಜದಲ್ಲಿ. ಬಹುಶಃ ಏನು ವಿಶ್ವಕರ್ಮ ಜಯಂತಿ ಸೆಪ್ಟೆಂಬರ್ 17, ಅಮರಶಿಲ್ಪಿ ಜಕಣಾಚಾರ್ಯ ಜಯಂತಿ ಜನವರಿ 1. ಬಹುಶಃ ಈ ಒಂದು ಜಯಂತಿಯನ್ನು ಸರ್ಕಾರದಿಂದ ಆಚರಣೆ ಮಾಡೋದನ್ನು ವಿಶೇಷವಾಗಿ ಈ ವಿಶ್ವಕರ್ಮ ಜನಾಂಗ ಚಳ್ಳಕೆರೆಯಲ್ಲಿ ಅವರೇ ಆದ ರೀತಿಯಲ್ಲಿ ಅವರು ಜನಾಂಗ ಎಲ್ಲ ಸೇರಿ, ಬರೀ ಕೆಲವು ಜಯಂತಿಗಳು ನಾವು ಸಾಂಕೇತಿಕವಾಗಿ ಆಚರಣೆ ಮಾಡ್ತೀವಿ ಕೆಲವು ಜಯಂತಿನ. ಆದರೆ ಇಲ್ಲಿ ಸಾಂಕೇತಿಕವಾಗಿ ಆಚರಣೆ ಮಾಡೋದ್ರ ಜೊತೆಗೆ ವಿಶೇಷವಾಗಿ ಪ್ರತಿ ವರ್ಷ.